ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ಆದ ಕ್ಲಾಸ್ ವಿದ್ಯಾರ್ಥಿಗಳು. ಯಾಕಂದ್ರೆ ಈ ಒಂದು ಸೈನ್ಸ್ ವಿಭಾಗದಲ್ಲಿ ಹಲವಾರು ಕ್ವಶನ್ಗಳು ಕೂಡ ಬರ್ತವೆ ವಿದ್ಯಾರ್ಥಿಗಳು. ನಾವು ಯಶಸ್ಸಾಗಲು ಪ್ರಮುಖವಾಗಿ ಈ ಒಂದು ಬಯಾಲಜಿ ಮೇಲೆ ತುಂಬಾ ಫೋಕಸ್ ಮಾಡಬೇಕು ವಿದ್ಯಾರ್ಥಿ. ಜೀವಶಾಸ್ತ್ರ ಅತ್ಯಂತ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಅದೇ ರೀತಿ ಇವತ್ತಿನ ಒಂದು ಟಾಪಿಕ್ ಯಾವ್ದಪ್ಪ ಅಂದ್ರೆ ರಕ್ತ. ಈ ರಕ್ತದ ಬಗ್ಗೆ PC ಇಂದ DC ವರೆಗೆ ಕೂಡ ಹಲವಾರು ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಯಾವುದೇ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ನಮ್ಮ ದೇಹದಲ್ಲಿರುವ ಒಂದು ಭಾಗವಾದ ರಕ್ತದ ಬಗ್ಗೆ ಹಲವಾರು ಕ್ವಶನ್ ಬರ್ತವೆ ವಿದ್ಯಾರ್ಥಿ. ಅದೇ ರೀತಿ ನಮ್ಮ ಒಂದು ದೇಹದ ರಕ್ತದ ಬಗ್ಗೆ ನಮಗೆ ಅತ್ಯಂತ ಪ್ರಮುಖವಾಗಿ ತಿಳಿದಿರಬೇಕು ವಿದ್ಯಾರ್ಥಿಗಳು. ಯಾಕಂದ್ರೆ ನಾವೊಂದು ಸ್ಟಡಿ ಮಾಡ್ಬೇಕಾದ್ರೆ ನಮ್ಮ ದೇಹದ ಅಂಗಗಳನ್ನು ಫಸ್ಟ್ ಸ್ಟಡಿ ಮಾಡಬೇಕು ವಿದ್ಯಾರ್ಥಿಗಳು. ಆಗ ತಾನೇ ನಾವು ಮುಂದೆ ಬರೋ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಕೂಡ ಯಶಸ್ವಿ ಆಗಲು ಸಾಧ್ಯ ವಿದ್ಯಾರ್ಥಿಗಳು. ಯಾಕಂದ್ರೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಹಲವಾರು ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. PC ಇಂದ DC ವರೆಗೆ ಕೂಡ ಕ್ವಶನ್ ಆಗಿದೆ. PSI, SD, FDA, ಹಲವಾರು ಬಾರಿ SSC exam ಅಲ್ಲಿ ಕೂಡ ಕ್ವಶನ್ ಆಗಿದೆ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು. ಅದೇ ರೀತಿ ಇವತ್ತಿನ ಒಂದು ಟಾಪಿಕ್ ಯಾವ್ದಪ್ಪ ಅಂದ್ರೆ ರಕ್ತ. GK 360 degree 34ನೇ ಕ್ಲಾಸ್ ವಿದ್ಯಾರ್ಥಿಗಳೇ, ರಕ್ತ. ರಕ್ತವನ್ನು ಇಂಗ್ಲಿಷ್ ಅಲ್ಲಿ ಬ್ಲಡ್ ಎಂದು ಕರೆಯುತ್ತೇವೆ. ಈ ರಕ್ತವನ್ನು ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳು. ರಕ್ತದ ಪರಿಚಲನವನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ William Harvey. William Harvey, William Harvey ರಕ್ತದ ಪರಿಚಲನವನ್ನು ಕಂಡುಹಿಡಿದ ವಿಜ್ಞಾನಿ. ಅದೇ ರೀತಿ ಈ ರಕ್ತವನ್ನು ಗುಂಪುಗಳಾಗಿ ವಿಂಗಡಣೆ ಮಾಡಿದ ವಿಜ್ಞಾನಿ ಯಾರಪ್ಪ ಅನ್ನೋದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಯಾರಪ್ಪ ಅಂದ್ರೆ Karl Landsteiner. Karl Landsteiner ರಕ್ತವನ್ನು ವಿಂಗಡಣೆ ಮಾಡಿದ ವಿಜ್ಞಾನಿ. ರಕ್ತದ ಗುಂಪುಗಳನ್ನು ವಿಂಗಡಣೆ ಮಾಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಕಾರ್ಲ್ ಲ್ಯಾಂಡ್ ಸ್ಪಿನ್ನರ್. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ರಕ್ತ ಪರಿಚಲನವನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ವಿಲಿಯಂ ಹಾರ್ವೆ. ಅದೇ ರೀತಿ ರಕ್ತದ ಗುಂಪುಗಳನ್ನು ವಿಂಗಡಣೆ ಮಾಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಕಾರ್ಲ್ ಲ್ಯಾಂಡ್ ಸ್ಪಿನ್ನರ್. ಸ್ಪಷ್ಟವಾಗಿ ಗೊತ್ತಿರಬೇಕು ವಿದ್ಯಾರ್ಥಿಗಳೇ ನಮಗೆ. ಅದೇ ರೀತಿ ಈ ರಕ್ತ ನಮ್ಮ ದೇಹಕ್ಕೆ ಕಡಿಮೆ ಆದಾಗ ತೊಂದರೆಗಳು ಏನಾಗುತ್ತೆ ಅಂದ್ರೆ ಉಸಿರಾಟದ ತೊಂದರೆ ಆಗುತ್ತೆ, ಅದೇ ರೀತಿ ಲುಕೇಮಿಯಾದ ತೊಂದರೆ, ಅದೇ ರೀತಿ ಅನಿಮಿಯಾದ ತೊಂದರೆ ಆಗುತ್ತೆ, ಅದೇ ರೀತಿ ಹಿಮೋಫೋಬಿಯಾ ಎಂಬ ರೋಗ ಕೂಡ ಬರುವ ಚಾನ್ಸಸ್ ಜಾಸ್ತಿ ಆಗಿರುತ್ತೆ ವಿದ್ಯಾರ್ಥಿಗಳೇ. ಸಾಕಷ್ಟು ಬಾರಿ ಕ್ವಶನ್ ಆಗಿದೆ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ನಮ್ಮ ದೇಹದಲ್ಲಿ ರಕ್ತದ ಪ್ರಮಾಣ ತೂಕ ಎಷ್ಟಪ್ಪ ಅನ್ನೋದು UPSC question ವಿದ್ಯಾರ್ಥಿಗಳೇ. ಇಂಥ ಕ್ವಶನ್ ಬರುತ್ತೆ ಅನ್ನೋದು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಷ್ಟೊಂದು ಇಂಪಾರ್ಟೆಂಟ್ ಆದ ಟಾಪಿಕ್ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ನಾನು ಅನೇಕ ಕ್ವಶನ್ ಪೇಪರ್ ರೆಫರ್ ಮಾಡಿ ಕ್ಲಾಸ್ ನಿಮಗೆ ಈಸಿಯಾಗಿ ಹೇಳಕತ್ತೀನಿ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. ಅದೇ ರೀತಿ ರಕ್ತದ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಏನೆಂದು ಕರೆಯುತ್ತೇವೆ? ಹೆಮಟಾಲಜಿ. ಇದು ಸಾಕಷ್ಟು ಬಾರಿ ಆಲ್ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಬಂದಿದೆ, KPS ಅಲ್ಲಿ ಬಂದಿದೆ, KPSC Karnataka public service ಮತ್ತು SSC exam ಅಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಟಿಯಲ್ಲಿ ಕೂಡ ಬಂದಿದೆ. ರಕ್ತದ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಹೆಮಟಾಲಜಿ ಎಂದು ಕರೆಯುತ್ತೇವೆ. PC constable ಅಲ್ಲಿ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಬಂದಿದೆ ವಿದ್ಯಾರ್ಥಿಗಳೇ. ರಕ್ತದ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಹೆಮಟಾಲಜಿ ಎಂದು ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ನಮ್ಮ ದೇಹದಲ್ಲಿ ರಕ್ತದ ಪ್ರಮಾಣ ತೂಕ ಎಷ್ಟಿರುತ್ತೆ ಅಂದ್ರೆ 8%ರಷ್ಟಿರುತ್ತದೆ. ಇದು UPSC question ವಿದ್ಯಾರ್ಥಿಗಳು, Union Public Service Commission, IAS connect ಮಾಡ್ತಿರುವ IAS, IPS ಇಂಥ ಎಕ್ಸಾಮ್ ಅನ್ನು ನಡೆಸುತ್ತಿರುವ UPSC pattern ಅಲ್ಲಿ ಕೇಳಿದ ಕ್ವಶನ್ ಯಾವ್ದಪ್ಪ ಅಂದ್ರೆ ನಮ್ಮ ದೇಹದಲ್ಲಿ ರಕ್ತದ ಪ್ರಮಾಣ ಎಷ್ಟಿರುತ್ತದಪ್ಪ ಅಂದ್ರೆ 8%ರಷ್ಟು ಇರುತ್ತದೆ. 8%ರಷ್ಟು ಇರುತ್ತದೆ. ನಮ್ಮ ದೇಹದ ಒಂದು ತೂಕದಲ್ಲಿ ರಕ್ತದ ತೂಕ ಎಷ್ಟಿರುತ್ತಪ್ಪ ಅಂದ್ರೆ 8%ರಷ್ಟು ಇರುತ್ತದೆ. ಅದೇ ರೀತಿ ನಮಗೆ ಯಾವುದೇ ಒಂದು ಆಕ್ಸಿಡೆಂಟ್ ಆದಾಗ ರಕ್ತವನ್ನು ನೋಡಿದಾಗ ಭಯವೆನಿಸುತ್ತದಲ್ಲ, ಆ ಭಯವೆನಿಸಿದಾಗ ನಮಗೆ ಬರುವ ಒಂದು ರೋಗ ಯಾವ್ದಪ್ಪ ಅಂದ್ರೆ ಹಿಮೋಫೋಬಿಯಾ. ಇದು ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳೇ.
ಹಿಮೋಫೋಬಿಯಾ. ಹಿಮೋಫೋಬಿಯಾ, ರಕ್ತವನ್ನು ನೋಡಿದಾಗ ನಾವು ಅಂಜಿಕೆ ಆಗ್ತದಲ್ಲ, ಅದನ್ನು ಏನೆಂದು ಕರೀತೇವೆ ಅಂದ್ರೆ ಹಿಮೋಫೋಬಿಯಾ ಎಂದು ಕರೆಯುತ್ತೇವೆ. ಆ ರೋಗದ ಹೆಸರು ಏನಪ್ಪಾ ಅಂದ್ರೆ ಹಿಮೋಫೋಬಿಯಾ, ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಅದೇ ರೀತಿ ನಮ್ಮ ದೇಹದಲ್ಲಿ ಒಟ್ಟು ಸರಾಸರಿ ರಕ್ತದ ಎಷ್ಟಿರ್ತದೆ ಪ್ರಮಾಣ ಅಂದ್ರೆ 5% ರಿಂದ 6 ಲೀಟರ್ ನಮ್ಮ ದೇಹದಲ್ಲಿ ವಯಸ್ಕ ಮಾನವನಲ್ಲಿ ಇರುವ ರಕ್ತದ ಪ್ರಮಾಣ. ರಕ್ತದ ಪ್ರಮಾಣ ಎಷ್ಟಪ್ಪ ಅಂದ್ರೆ 5ರಿಂದ 6 ಲೀಟರ್ ನಮ್ಮ ದೇಹದಲ್ಲಿ ರಕ್ತ ಇರುತ್ತದೆ. ಇಲ್ಲಾಂದ್ರಪ್ಪ ಅಂದ್ರೆ ಉಸಿರಾಟದ ತೊಂದರೆ ಬಹಳ ಜಾಸ್ತಿ ಆಗಿರುತ್ತದೆ. ಅದೇ ರೀತಿ ನಿಮ್ಗೆ ಆಕ್ಸಿಜನ್ ಕೊರತೆ ಕೂಡ ಜಾಸ್ತಿ ಆಗಿ ಕಂಡು ಬರುತ್ತದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ರಕ್ತದಲ್ಲಿ ಪ್ರಮುಖವಾಗಿ ಕಣಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಬಿಳಿ ರಕ್ತ ಕಣಗಳು ಮತ್ತು ಕೆಂಪು ರಕ್ತ ಕಣಗಳು, ಅದೇ ರೀತಿ ಕಿರುತಟ್ಟೆಗಳು. ಇದರ ಮೇಲೆ ಹಲವಾರು ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಕೆಂಪು ರಕ್ತ ಕಣಗಳ ಮೇಲೆ ಹಲವಾರು ಕ್ವಶನ್ ಆಗಿದೆ. ಅದೇ ರೀತಿ ಬಿಳಿ ರಕ್ತ ಕಣಗಳು, ಅದೇ ರೀತಿ ಕಿರುತಟ್ಟೆಗಳು. ಈ ರಕ್ತದಲ್ಲಿ ಮೇನ್ ಆಗಿ ಈ ಮೂರರಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. Red blood cells, RBC ಅಂದ್ರೆ ಕೆಂಪು ರಕ್ತ ಕಣಗಳು. RBC ಅಂದ್ರೆ red blood cells. Red blood cells ಅಂದ್ರೆ ಕನ್ನಡದಲ್ಲಿ ಕೆಂಪು ರಕ್ತ ಕಣಗಳು. ಈ ಕೆಂಪು ರಕ್ತ ಕಣಗಳ ಜೀವಿತಾವಧಿಗೆ ಹಲವಾರು ಬಾರಿ ಕೇಳಿದ್ದಾರೆ ವಿದ್ಯಾರ್ಥಿಗಳು. FDA exam ಅಲ್ಲಿ ಕೇಳಿದ್ದಾರೆ. ಎಷ್ಟಂದ್ರೆ 120 ದಿನಗಳು. 120 ದಿನಗಳು. ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟಪ್ಪ ಅಂದ್ರೆ 120 ದಿನಗಳು. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಮುಂದೆ ಬರುವ ಎಕ್ಸಾಮ್ ಅಲ್ಲಿ ಕೂಡ ಕೇಳಬಹುದು ವಿದ್ಯಾರ್ಥಿ. ಇಂಪಾರ್ಟೆಂಟ್ ನೋಡ್ರಿ. ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟಪ್ಪ ಅಂದ್ರೆ 120 ದಿನಗಳು. ಅದೇ ರೀತಿ ಈ ಕೆಂಪು ರಕ್ತ ಕಣಗಳು ಏನು ಕಾರ್ಯ ಮಾಡುತ್ತಪ್ಪ ಅಂದ್ರೆ ಆಕ್ಸಿಜನ್ ಅನ್ನು ಒದಗಿಸುತ್ತವೆ. ನಮ್ಮ ದೇಹದಲ್ಲಿ ಆಕ್ಸಿಜನ್ ಅನ್ನು ಒದಗಿಸುತ್ತವೆ. ಅದೇ ರೀತಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಾಗಿಸುತ್ತದೆ. ನಮ್ಮ ದೇಹದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಾಗಿಸುವ ಒಂದು ಕಾರ್ಯವನ್ನು ಕೂಡ ಕೆಂಪು ರಕ್ತ ಕಣಗಳು ಮಾಡುತ್ತವೆ. ಅದೇ ರೀತಿ ರಕ್ತ ಕೆಂಪಾಗಿರಲು ಕಾರಣ ಏನಪ್ಪಾ ಅಂದ್ರೆ ಹಿಮೋಗ್ಲೋಬಿನ್. ಅದೇ ರೀತಿ ಅದರ ಒಂದು ಖನಿಜಾಂಶ ಯಾವ್ದಪ್ಪ ಅಂದ್ರೆ ಕಬ್ಬಿಣ ಇರುತ್ತೆ. ರಕ್ತದಲ್ಲಿ ಏನಿರುತ್ತಪ್ಪ ಅಂದ್ರೆ ಕಬ್ಬಿಣ ಇರುತ್ತೆ. ಅದೇ ರೀತಿ ರಕ್ತ ಕೆಂಪಾಗಿರಲು ಕಾರಣ ಏನಪ್ಪ ಅಂದ್ರೆ ಹಿಮೋಗ್ಲೋಬಿನ್. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಕೆಂಪು ರಕ್ತ ಕಣಗಳು ಕಡಿಮೆ ಆದಾಗ ಬರುವ ರೋಗ ಯಾವ್ದಪ್ಪ ಅಂದ್ರೆ ಅನಿಮಿಯಾ. ಕೆಂಪು ರಕ್ತ ಕಣಗಳ ಪ್ರಮಾಣ ಕಡಿಮೆ ಆದಾಗ ನಮ್ಮ ದೇಹದಲ್ಲಿ ಬರುವ ರೋಗ ಯಾವ್ದಪ್ಪ ಅನ್ನೋದು ಹಲವಾರು ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಯಾವ್ದಂದ್ರೆ ಅನಿಮಿಯಾ. ಇಂಪಾರ್ಟೆಂಟ್. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳು. ಕೆಂಪು ರಕ್ತ ಕಣಗಳು ಕಡಿಮೆ ಆದಾಗ ನಮ್ಮ ದೇಹದಲ್ಲಿ ಬರುವ ರೋಗ ಯಾವ್ದಪ್ಪ ಅಂದ್ರೆ ಅನಿಮಿಯಾ. ಅದೇ ರೀತಿ ಕೆಂಪು ರಕ್ತ ಕಣಗಳ ಸ್ಮಶಾನ ಎಂದು ಯಾವುದನ್ನು ಕರೆಯುತ್ತೇವೆ ಅಂದ್ರೆ ಗುಲ್ಮಾವನ್ನು ಕರೆಯುತ್ತೇವೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಕೆಂಪು ರಕ್ತ ಕಣಗಳ ಸ್ಮಶಾನ ಎಂದು ನಮ್ಮ ದೇಹದಲ್ಲಿ ಯಾವ ಭಾಗವನ್ನು ಕರೆಯುತ್ತೇವೆ ಅಂದ್ರೆ ಗುಲ್ಮಾ ಎಂಬ ಭಾಗವನ್ನು ಕರೆಯುತ್ತೇವೆ. ಓಕೆ ವಿದ್ಯಾರ್ಥಿಗಳೇ, ಅದೇ ರೀತಿ ಬಿಳಿ ರಕ್ತ ಕಣಗಳು, white blood cells, WBC. English ಅಲ್ಲಿ ಬಿಳಿ ರಕ್ತ ಕಣಗಳನ್ನು WBC ಎಂದು ಕರೆಯುತ್ತೇವೆ. White blood cells, white blood cells. ವಿದ್ಯಾರ್ಥಿಗಳೇ, ಈ ಒಂದು ಬಿಳಿ ರಕ್ತ ಕಣಗಳ ಜೀವಿತಾವಧಿ ಎಷ್ಟಪ್ಪ ಅಂದ್ರೆ 14 ದಿನಗಳು. ಅಥವಾ ಇನ್ನೊಂದು ಎಕ್ಸಾಮ್ ಅಲ್ಲಿ ಏನ್ ಕೊಟ್ಟಿದ್ದಾರಪ್ಪ ಅಂದ್ರೆ 2 ವಾರಗಳಂತ ಕೊಟ್ಟಿದ್ದಾರೆ. 14 ದಿನಗಳಾದ್ರೂ ಸರಿ, 2 ವಾರಗಳಂದ್ರು ಸರಿ ಉತ್ತರ. ಬಿಳಿ ರಕ್ತ ಕಣಗಳ ಒಂದು ಜೀವಿತಾವಧಿ ಎಷ್ಟಪ್ಪ ಅಂದ್ರೆ 14 ದಿನಗಳು, ಅಂದ್ರೆ 2 ವಾರ ಅಂತ ಕೂಡ ನಾವು ಹೇಳಬಹುದು. ಇಂಗ್ಲಿಷ್ ಅಲ್ಲಿ ವೈಟ್ ಬ್ಲಡ್ ಸೆಲ್ಸ್. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಬಿಳಿ ರಕ್ತ ಕಣಗಳು ನಮ್ಮ ದೇಹದಲ್ಲಿ ಎಷ್ಟಿರಬೇಕು ಅಷ್ಟಿರಬೇಕು ವಿದ್ಯಾರ್ಥಿಗಳು. ಜಾಸ್ತಿ ಆದ್ರೂ ಕೂಡ ಒಂದು ರೋಗ ಬರುತ್ತೆ. ಅದರ ಹೆಸರು ಏನಪ್ಪಾ ಅಂದ್ರೆ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ, leukaemia, blood cancer. WBC ಕಣಗಳು ಎಷ್ಟಿರ್ಬೇಕಂದ್ರೆ ಅಷ್ಟಿರ್ಬೇಕು ವಿದ್ಯಾರ್ಥಿಗಳು. ಜಾಸ್ತಿ ಇದ್ರೆ ಬ್ಲಡ್ ಕ್ಯಾನ್ಸರ್ ಬರುವ ಸಾಧ್ಯತೆ 99% ಹೆಚ್ಚಾಗಿರುತ್ತೆ. ಬ್ಲಡ್ ಕ್ಯಾನ್ಸರ್ ಎಂದು ಇಂಗ್ಲಿಷ್ ಅಲ್ಲಿ ಕರೆಯುತ್ತೆ. ಲುಕೇಮಿಯಾವನ್ನು ಬ್ಲಡ್ ಕ್ಯಾನ್ಸರ್ ಎಂದು ಕರೆಯುತ್ತೆ. ಬಿಳಿ ರಕ್ತ ಕಣಗಳು ಹೆಚ್ಚಾದರೆ ಬರುವ ರೋಗ ಯಾವ್ದಪ್ಪ ಅಂದ್ರೆ ಬ್ಲಡ್ ಕ್ಯಾನ್ಸರ್. ಇದು ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಮುಂದೆ ಬರುವ SDA, FDA, PDO, KE, SSC ಹಲವಾರು ಎಕ್ಸಾಮ್ ಅಲ್ಲಿ ಕೂಡ ಈ ಕ್ವಶನ್ ಬರ್ಬೋದು ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಈ ಒಂದು ಬಿಳಿ ರಕ್ತ ಕಣಗಳಲ್ಲಿರುವ ಒಂದು ಕಣ ಇನ್ನೊಂದು ಯಾವ್ದಪ್ಪ ಅಂದ್ರೆ ಲಿಂಫೋಸೈಟ್. ಈ ಲಿಂಫೋಸೈಟ್ ಏನ್ ಮಾಡ್ತಪ್ಪ ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಕಣ ಯಾವ್ದಪ್ಪ ಅಂದ್ರೆ ಲಿಂಫೋಸೈಟ್. ಇದು ಸಾಕಷ್ಟು ಬಾರಿ ಇದು ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಒಂದು ಕಣ ಯಾವ್ದಪ್ಪ ಅಂದ್ರೆ ಲಿಂಫೋಸೈಟ್. ರೋಗ ನಿರೋಧಕ ಶಕ್ತಿ ಅಂದ್ರೆ ನಾವು ಯಾವುದೇ ಒಂದು ರೋಗ ಬಂದಾಗ ನಾವೊಂದು ಬಲಿಷ್ಠವಾಗಿ ಇರುವುದೇ ರೋಗ ನಿರೋಧಕ ಶಕ್ತಿ. ಶಕ್ತಿಹೀನತೆಯಿಂದ ಇದ್ದರೆ ಅದಕ್ಕೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆದ ಅಂತ ನಾವು ತಿಳಿದುಕೊಳ್ಳಬಹುದು. ತುಂಬಾ ಇಂಪಾರ್ಟೆಂಟ್ ನೋಡ್ರಿ, ಲಿಂಫೋಸೈಟ್ ನಮ್ಮ ದೇಹದಲ್ಲಿ ಪ್ರಮುಖವಾಗಿ ಕಾರ್ಯವನ್ನು ಮಾಡುವ ಒಂದು ಕಣ. ಅದೇ ರೀತಿ ವಿದ್ಯಾರ್ಥಿಗಳೇ, ಇನ್ನೊಂದು ಸೂಕ್ಷ್ಮಾಣು ಜೀವಿಗಳನ್ನು ನಾಶಪಡಿಸುವ ಬಿಳಿ ರಕ್ತ ಕಣಗಳ ಒಂದು ಕಣ ಯಾವ್ದಪ್ಪ ಅಂದ್ರೆ ನ್ಯೂಟ್ರೋಫಿಲ್. ಸೂಕ್ಷ್ಮಾಣು ಜೀವಿಗಳನ್ನು ನಾಶಪಡಿಸುವ ಒಂದು ಕಣ ಯಾವ್ದಪ್ಪ ಅಂದ್ರೆ ನ್ಯೂಟ್ರೋಫಿಲ್. ಇದು ಕೂಡ ಎಕ್ಸಾಮ್ ಅಲ್ಲಿ ಬಂದಿದೆ. ಅದೇ ರೀತಿ ಅತ್ಯಂತ ಇಂಪಾರ್ಟೆಂಟ್ ಆಗಿ ಪದೇ ಪದೇ ಪ್ರಶ್ನೆ ಆಗುವ ಟಾಪಿಕ್ ಇನ್ನೊಂದು ಯಾವ್ದಪ್ಪ ಅಂದ್ರೆ ಕಿರುತಟ್ಟೆಗಳು. ಇದನ್ನು ಪ್ಲೇಟ್ಲೆಟ್ಸ್ ಎಂದು ಕರೆಯುತ್ತೇವೆ, ಪ್ಲೇಟ್ಲೆಟ್ಸ್ ಎಂದು ಕರೆಯುತ್ತೇವೆ. ಈ ಕಿರುತಟ್ಟೆಗಳು ಏನ್ ಮಾಡುತ್ತವೆ ಅಂದ್ರೆ ನಮ್ಮ ದೇಹದಲ್ಲಿ ನಾವು ಯಾವುದೇ ಒಂದು ಆಕ್ಸಿಡೆಂಟ್ ಆದಾಗ ನಮ್ಮ ದೇಹದ ರಕ್ತ ಸೋರುವಿಕೆಯನ್ನು ತಡೆಯಲು ಕಿರುತಟ್ಟೆಗಳು ಪ್ರಮುಖವಾಗಿ ಕೆಲಸ ಮಾಡುತ್ತವೆ. ರಕ್ತ ಹೆಪ್ಪುಗಟ್ಟಲು ಪ್ರಮುಖವಾಗಿ ಸಹಾಯ ಮಾಡುವ ಒಂದು ಸಾಧಕ ಅಥವಾ ಸಾಧನ ಯಾವುದು ಅಥವಾ ನಮ್ಮ ಬಾಡಿಯೊಳಗೆ ಇರುವ ಅಂಗ ಯಾವುದಪ್ಪ ಅಂದ್ರೆ ಕಿರುತಟ್ಟೆಗಳು. ಈ ಕಿರುತಟ್ಟೆಗಳು ತುಂಬಾ ಪ್ರಮುಖವಾಗಿ ಕೆಲಸ ಮಾಡ್ತವೆ ಇದ್ದಾರೆ, ರಕ್ತ ಹೆಪ್ಪುಗಟ್ಟಲು ಸಹಾಯಕ ಮಾಡುತ್ತವೆ. ರಕ್ತ ಹೆಪ್ಪುಗಟ್ಟಲು ಸಹಾಯಕ ಮಾಡುವ ಅಂಶ ಯಾವ್ದಪ್ಪ ಅಂದ್ರೆ ಕಿರುತಟ್ಟೆಗಳು. ಇದನ್ನು ಇಂಗ್ಲಿಷ್ ಅಲ್ಲಿ ಪ್ಲೇಟ್ಲೆಟ್ಸ್ ಎಂದು ಕರೀತೇವೆ. ಅದೇ ರೀತಿ ಈ ಒಂದು ಕಿರುತಟ್ಟೆಗಳ ಜೀವಿತಾವಧಿ ಎಷ್ಟಪ್ಪ ಅಂದ್ರೆ 8ರಿಂದ 9 ದಿನಗಳು. ಇದು ಕೂಡ ಗೊತ್ತಿರಬೇಕು ವಿದ್ಯಾರ್ಥಿಗಳು ನಮಗೆ. 8ರಿಂದ 9 ದಿನಗಳು ಕಿರುತಟ್ಟೆಗಳ ಜೀವಿತಾವಧಿ ಎಷ್ಟಾದ್ರೆ 8ರಿಂದ 9 ದಿನಗಳು. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಕಿರುತಟ್ಟೆಗಳು ಕಡಿಮೆ ಆದ್ರೆ ಬರುವ ರೋಗ ಯಾವ್ದಪ್ಪ ಅಂದ್ರೆ ಡೆಂಗು ರೋಗ. ಈ ಡೆಂಗು ರೋಗ ಬರಲು 1 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಸೆಲ್ಸ್ಗಳು, 1 ಲಕ್ಷಕ್ಕಿಂತ ಕಡಿಮೆ ಇದ್ದರೆ, ಕಿರುತಟ್ಟೆಗಳ ಪ್ರಮಾಣ 1 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ನಮಗೆ ಬರುವ ರೋಗ ಯಾವ್ದಪ್ಪ ಅಂದ್ರೆ ಡೆಂಗು ರೋಗ. ಈ ಡೆಂಗು ರೋಗವನ್ನು ಸರಿಪಡಿಸಲು ಬಳಸುವ ಹಣ್ಣು ಯಾವ್ದಪ್ಪ ಅಂದ್ರೆ ಕಿವಿ ಹಣ್ಣು. ಕಿವಿ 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 ಹಣ್ಣು ತಿನ್ನಬೇಕು ವಿದ್ಯಾರ್ಥಿಗಳು. ಕಿವಿ ಹಣ್ಣು ಇದು ಎಲ್ಲಿ ಫೇಮಸ್ ಅಂದ್ರೆ ನ್ಯೂಜಿಲ್ಯಾಂಡ್. ನ್ಯೂಜಿಲ್ಯಾಂಡ್ ನಲ್ಲಿ ಫೇಮಸ್ ಆದ ಹಣ್ಣು ವಿದ್ಯಾರ್ಥಿ. ಅದೇ ರೀತಿ ನ್ಯೂಜಿಲ್ಯಾಂಡ್ ಆಟಗಾರರು ಕೂಡ ಬಲಿಷ್ಠವಾಗಿ, ಸದೃಢವಾಗಿ, ಆರೋಗ್ಯವಂತರಾಗಿ ಇರುತ್ತಾರೆ. ಅಲ್ಲಿ ಯಾವುದೇ ಒಂದು ಕರೋನಾ ಕೂಡ ಸೋಕಿಲ್ಲದ ರಾಷ್ಟ್ರ ಯಾವ್ದಪ್ಪ ಅಂದ್ರೆ ನ್ಯೂಜಿಲ್ಯಾಂಡ್. ತುಂಬಾ ಸ್ವಚ್ಛತೆಯಿಂದ ಕೂಡಿದ ದೇಶ ಎಂದು ಕೂಡ ಹೇಳಬಹುದು ವಿದ್ಯಾರ್ಥಿ. ಅದೇ ರೀತಿ ಮತ್ತೆ ಹೇಳ್ತೀನಿ, ಚೆನ್ನಾಗಿ ಕೇಳಿ. ರಕ್ತ ಇವತ್ತಿನ ಒಂದು ಟಾಪಿಕ್ ಯಾವ್ದಪ್ಪ ಅಂದ್ರೆ ರಕ್ತ. ರಕ್ತದ ಪರಿಚಲನವನ್ನು ಕಂಡುಹಿಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ವಿಲಿಯಂ ಹಾರ್ವೆ. ಅದೇ ರೀತಿ ರಕ್ತದ ಗುಂಪುಗಳನ್ನಾಗಿ ವಿಂಗಡಣೆ ಮಾಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಕಾರ್ಲ್ ಲ್ಯಾಂಡ್ ಸ್ಪಿನ್ನರ್. ಅದೇ ರೀತಿ ರಕ್ತದ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಹೆಮಟಾಲಜಿ ಎಂದು ಕರೆಯುತ್ತೇವೆ. ಅದೇ ರೀತಿ ನಮ್ಮ ದೇಹದಲ್ಲಿ ರಕ್ತದ ಪ್ರಮಾಣದ ತೂಕ ಎಷ್ಟಪ್ಪ ಅಂದ್ರೆ 8%ರಷ್ಟು. ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳೇ, ರಕ್ತದ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಹೆಮಟಾಲಜಿ ಎಂದು ಕರೆಯುತ್ತೇವೆ. ಅದೇ ರೀತಿ ನಮ್ಮ ದೇಹದಲ್ಲಿ 8%ರಷ್ಟು ರಕ್ತದ ತೂಕ ಇರುತ್ತದೆ. ಅದೇ ರೀತಿ ರಕ್ತವನ್ನು ನೋಡಿದಾಗ ಭಯಪಡುವ ರೋಗದ ಹೆಸರು ಏನಪ್ಪ ಅಂದ್ರೆ ಹಿಮೋಫೋಬಿಯಾ. ಅದೇ ರೀತಿ ರಕ್ತ ನಮ್ಮ ದೇಹದಲ್ಲಿ 5ರಿಂದ 6 ಲೀಟರ್ ಇರುತ್ತದೆ. ಅದೇ ರೀತಿ ಮೇನ್ ಆಗಿ ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು, ಕಿರುತಟ್ಟೆಗಳು ರಕ್ತದಲ್ಲಿ ಕಂಡುಬರುವ ಪ್ರಮುಖ ಅಂಶಗಳು. ಈ ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟಪ್ಪ ಅಂದ್ರೆ 120 ದಿನಗಳು. ಕೆಂಪು ರಕ್ತಗಳನ್ನು ಇಂಗ್ಲಿಷ್ ಅಲ್ಲಿ RBC ಎಂದು ಕರೆಯುತ್ತೇವೆ, RBC ಎಂದು ಕರೆಯುತ್ತೇವೆ, ರೆಡ್ ಬ್ಲಡ್ ಸೆಲ್ಸ್. ಅದೇ ರೀತಿ 121 ದಿನಗಳು. ಕೆಂಪು ರಕ್ತಕಣ ಜೀವಿತಾವಧಿ ಎಷ್ಟಪ್ಪ ಅಂದ್ರೆ 121 ದಿನಗಳು. ಅದೇ ರೀತಿ ಆಕ್ಸಿಜನ್ ಅನ್ನು ಒದಗಿಸುತ್ತವೆ. ಕೆಂಪು ರಕ್ತಕಣಗಳು ಏನ್ ಮಾಡುತ್ತವೆ, ಕಾರ್ಯವಿಧಾನಗಳು ಏನಪ್ಪ ಅಂದ್ರೆ ಆಕ್ಸಿಜನ್ ಅನ್ನು ಒದಗಿಸುತ್ತವೆ. ಅದೇ ರೀತಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಾಗಿಸುತ್ತವೆ. ಅದೇ ರೀತಿ ರಕ್ತ ಕೆಂಪಾಗಿರಲು ಕಾರಣ ಏನಪ್ಪ ಅಂದ್ರೆ ಹಿಮೋಗ್ಲೋಬಿನ್ ಅಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಆಗಿ ಇರುವುದರಿಂದ, ಅಲ್ಲಿ ಹಿಮೋಗ್ಲೋಬಿನ್ ಜಾಸ್ತಿ ಆಗಿದ್ದರೆ ಅಲ್ಲಿ ರಕ್ತ ಕೆಂಪಾಗಿರಲು ಪ್ರಮುಖ ಕಾರಣ. ಅದೇ ರೀತಿ ಈ ಒಂದು ಕೆಂಪು ರಕ್ತ ಕಣ ಕಡಿಮೆ ಆದ್ರೆ ಅಲ್ಲಿ ಬರುವ ರೋಗ ಯಾವ್ದಪ್ಪ ಅಂದ್ರೆ ಅನಿಮಿಯಾ. ಅದೇ ರೀತಿ ಕೆಂಪು ರಕ್ತ ಕಣಗಳ ಸ್ಮಶಾನ ಎಂದು ಯಾವುದನ್ನು ಕರೆಯುತ್ತೇವೆ ಅಂದ್ರೆ ಗುಲ್ಮವನ್ನು ಕರೆಯುತ್ತೇವೆ. ಅದೇ ರೀತಿ ಬಿಳಿ ರಕ್ತ ಕಣಗಳು, ಇದನ್ನು ಇಂಗ್ಲಿಷ್ ಅಲ್ಲಿ WBC ಎಂದು ಕರೆಯುತ್ತೇವೆ, White blood cells. ಅದೇ ರೀತಿ ಬಿಳಿ ರಕ್ತ ಕಣಗಳ ಜೀವಿತಾವಧಿ ಎಷ್ಟಪ್ಪ ಅಂದ್ರೆ 14 ದಿನಗಳು ಅಥವಾ 2 ವಾರ. ಅದೇ ರೀತಿ ಬಿಳಿ ರಕ್ತ ಕಣಗಳು ಜಾಸ್ತಿ ಆದ್ರೆ ಅಲ್ಲಿ ಬರುವ ರೋಗ ಯಾವ್ದಪ್ಪ ಅಂದ್ರೆ ಲುಕೋಮಿಯಾ ಅಥವಾ ಬ್ಲಡ್ ಕ್ಯಾನ್ಸರ್. ಅದೇ ರೀತಿ ಬಿಳಿ ರಕ್ತ ಕಣಗಳಲ್ಲಿ ಒಂದು ಕಣ ಯಾವ್ದಪ್ಪ ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಒಂದು ಕಣ ಯಾವ್ದಪ್ಪ ಅಂದ್ರೆ ಲಿಂಫೋಸೈಟ್. ಅದೇ ರೀತಿ ಸೂಕ್ಷ್ಮಾಣು ಜೀವಿಗಳನ್ನು ನಾಶಪಡಿಸುವ ಒಂದು ಕಣ ಯಾವ್ದಪ್ಪ ಅಂದ್ರೆ ನ್ಯೂಟ್ರೋಫಿಲ್. ಅದೇ ರೀತಿ ಕಿರುತಟ್ಟೆಗಳು, ರಕ್ತವನ್ನು ಹೆಪ್ಪುಗಟ್ಟಲು ಸಹಾಯಕ ಮಾಡುವ ಒಂದು ತಟ್ಟೆಗಳು ಯಾವ್ದಪ್ಪ ಅಂದ್ರೆ ಕಿರುತಟ್ಟೆಗಳು. ಅದೇ ರೀತಿ ಈ ಕಿರುತಟ್ಟೆಗಳ ಅವಧಿ ಎಷ್ಟಪ್ಪ ಅಂದ್ರೆ ಜೀವಿತಾವಧಿ 8ರಿಂದ 9 ದಿನಗಳು. ಅದೇ ರೀತಿ ಈ ಕಿರುತಟ್ಟೆಗಳು 1 ಲಕ್ಷಕ್ಕಿಂತ ಕಡಿಮೆ ಇದ್ರೆ ಬರುವ ರೋಗ ಯಾವ್ದಪ್ಪ ಅಂದ್ರೆ ಡೆಂಗು ರೋಗ. ಇದನ್ನು ಸರಿಪಡಿಸಲು ನಾವು ಯಾವ ಹಣ್ಣು ತಿನ್ನಬೇಕಂದ್ರೆ ಕಿವಿ ಹಣ್ಣು. ಇಲ್ಲಿ ಎಲ್ಲಿ ಫೇಮಸ್ ಅಂದ್ರೆ ನ್ಯೂಜಿಲೆಂಡ್ ನಲ್ಲಿ ಫೇಮಸ್ ಆದ ಹಣ್ಣು ಯಾವ್ದಪ್ಪ ಅಂದ್ರೆ ಕಿವಿ. ಅದೇ ರೀತಿ ನ್ಯೂಜಿಲೆಂಡ್ ಅನ್ನು ಕಿವೀಸ್ ಎಂದು ಕರೆಯುತ್ತೇವೆ, ಕಿವೀಸ್ ಎಂದು ನ್ಯೂಜಿಲೆಂಡ್ ಅನ್ನು ಕರೆಯುತ್ತೇವೆ. ಅದೇ ರೀತಿ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ, ಈ ಒಂದು ಚಾಪ್ಟರ್ ಮೇಲೆ ಎಲ್ಲ ಕ್ವಶನ್ ಬಂದಿವೆ, ದಯವಿಟ್ಟು ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳು, ನೋಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿದ್ಯಾರ್ಥಿ, ಶೇರ್ ಮಾಡಿ ನಿಮ್ಮ ಒಂದು ಸ್ನೇಹಿತರಿಗೆ ಅದು. ಅದೇ ರೀತಿ ಇಲ್ಲಿಗೆ GK 360 ಡಿಗ್ರಿಯ 34ನೇ ಕ್ಲಾಸ್ ಮುಕ್ತಾಯವಾಗುತ್ತದೆ.